ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಮೈಸೂರು ಮಹಾರಾಜರ ಆಸ್ಥಾನದಲ್ಲಿ ದಿವಾನರಾಗಿ ಸೇವೆ ಸಲ್ಲಿಸಿದ ಭಾರತ ರತ್ನ ಸರ್ ಎಂ ವಿಶ್ವೇಶ್ವರಯ್ಯರವರು ರೈತರಿಗಾಗಿ ಹಲವಾರು ನೀರಾವರಿ ಯೋಜನೆಗಳನ್ನು ರೂಪಿಸಿ ಅನೇಕ ಅಣೆಕಟ್ಟುಗಳನ್ನು ನಿರ್ಮಿಸಿದ್ದಾರೆ ಎಂದು ಶಾಸಕ ಜಿಎಸ್ ಶ್ರೀನಿವಾಸ್ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ತಾಲೂಕು ಸಿವಿಲ್ ಇಂಜಿನಿಯರ್ಸ್ ಅಸೋಸಿಯೇಷನ್ ವತಿಯಿಂದ ಏರ್ಪಡಿಸಿದ್ದ ಇಂಜಿನಿಯರ್ಸ್ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಂಜಿನಿಯರ್ಸ್ಗಳೆಲ್ಲ ಯುವಕರಾಗಿದ್ದೀರಿ. ಸಮಾಜದ ಅಭಿವೃದ್ಧಿಗಾಗಿ ಪ್ರಾಮಾಣಿಕ ಸೇವೆ ಮಾಡಿ. ನಿಮ್ಮ ಸಂಘಕ್ಕೆ ನಿವೇಶನವನ್ನ ಪುರಸಭೆಯಿಂದ ಕೊಡಿಸಲು ನಾನು ಶಿಫಾರಸು ಮಾಡುತ್ತೇನೆ. ಪುರಸಭಾ ಅಧ್ಯಕ್ಷರು ಮತ್ತು ಅಧಿಕಾರಿಗಳೊಂದಿಗೆ ಅರ್ಜಿ ಸಲ್ಲಿಸಿ ಪ್ರಯತ್ನಿಸಿ. ಸರ್ ಎಂ ವಿಶ್ವೇಶ್ವರಯ್ಯರವರ ಆದರ್ಶಗಳನ್ನು ಪಾಲಿಸಿ ಎಂದು ಸಲಹೆಯನ್ನ ನೀಡಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿ ಲೆಫ್ಟಿನೆಂಟ್ ಜನರಲ್ ಬಿಎಸ್ ರಾಜು ಮಾತನಾಡಿ, ಸರ್ ಎಂ ವಿಶ್ವೇಶ್ವರಯ್ಯ ದೇಶದಲ್ಲಿಯೇ ಮೊದಲು ಸಿವಿಲ್ ಇಂಜಿನಿಯರಿಂಗ್ ಕ್ಷೇತ್ರವನ್ನ ಸ್ಥಾಪಿಸಿದ ಮಹಾನ್ ವ್ಯಕ್ತಿ. ಇಂಜಿನಿಯರ್ಗಳು ನಿಗದಿಪಡಿಸಿದ ಹಣದಲ್ಲಿ ಪ್ರಾಮಾಣಿಕವಾಗಿ ಕಟ್ಟಡವನ್ನ ನಿರ್ಮಿಸಿದ್ರೆ ಮಾತ್ರ ಸಾರ್ವಜನಿಕರಿಗೆ ಲಾಭ. ಅರ್ಧಕ್ಕೆ ಅರ್ಧ ಕೆಲಸ ಮಾಡಿದ್ರೆ ಆ ಕಟ್ಟಡಕ್ಕೆ ಮತ್ತು ಕೋಟ್ಯಾಂತರ ಹಣ ಖರ್ಚಾಗಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನ ನೀಡಿದ್ರು. ಚಟ್ನಹಳ್ಳಿ ಮಹೇಶ್ ಅವರು ಮಾತನಾಡಿ, ಇಂಜಿನಿಯರ್ಗಳ ಕಾರ್ಯಕ್ರಮವೆಂದರೆ ಶಿಸ್ತಿನಿಂದಿರಬೇಕು. ಇಂದು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನವೂ ಆಗಿದೆ. ಕೆಮ್ಮಣ್ಣಗುಂಡಿಯಿಂದ ಕಬ್ಬಿಣದ ಅದಿರು ತೆಗೆದುಕೊಂಡು ಗೂಡ್ಸ್ ರೈಲ್ನಲ್ಲಿ ಭದ್ರಾವತಿಯ ವಿಐಎಸ್ಎಲ್ ಕಾರ್ಖಾನೆಯನ್ನ ಸ್ಥಾಪನೆ ಮಾಡಿದ ಕೀರ್ತಿ ಸರ್ ಎಂ ವಿಶ್ವೇಶ್ವರಯ್ಯರವರಿಗೆ ಸಲ್ಲುತ್ತದೆ. ಕನ್ನಂಬಾಡಿ ಅಣೆಕಟ್ಟಿನ ಎತ್ತರವನ್ನ ಎಂಬತ್ತು ಅಡಿಯಿಂದ ನೂರ ಇಪ್ಪತ್ತಾರು ಅಡಿಗೆ ಹೆಚ್ಚಿಸಿದ ಕೀರ್ತಿಯೂ ಅವರದೇ. ಬಸವ, ಅಂಬೇಡ್ಕರ್, ಗಾಂಧಿ ಹಾಗೂ ವಿಶ್ವೇಶ್ವರಯ್ಯ ಜಯಂತಿಗಳನ್ನ ಆಚರಿಸುವ ಉದ್ದೇಶ ಜನರಲ್ಲಿ ಜಾಗೃತಿ ಮೂಡಿಸಿರುವುದಾಗಿದೆ ಎಂದು ತಿಳಿಸಿದರು. ರಾಮ್ಕೋ ಸಿಮೆಂಟ್ ಕಂಪನಿಯ ಶಂಕರ್ ಶರ್ಮಾ, ಕನ್ನಡ ಸಾಹಿತ್ಯ ಪರಿಷತ್ತಿನ ರವಿ ದಳವಾಯಿ ಮತ್ತಿತರರು ತಮ್ಮ ಅಭಿಪ್ರಾಯ ಹಂಚಿಕೊಂಡರು. ಕಾರ್ಯಕ್ರಮಕ್ಕೆ ಪುರಸಭಾ ಅಧ್ಯಕ್ಷ ವಸಂತ್ ಕುಮಾರ್ ಕವಾಲಿ, ಉಪಾಧ್ಯಕ್ಷೆ ಪಾರ್ವತಮ್ಮ ತಿಮ್ಮಯ್ಯ, ಮುಖ್ಯಾಧಿಕಾರಿ ವಿಜಯ್ ಕುಮಾರ್, ಪಾಲಿಟೆಕ್ನಿಕ್ ಪ್ರಾಂಶುಪಾಲ ಡಾಕ್ಟರ್ ಎಲ್ಎಸ್ ಮಂಜುನಾಥ್ ಮುಖ್ಯ ಅತಿಥಿಗಳಾಗಿ ಹಾಜರಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆ ನವೀನ್ ಜಿ ನಾಯ್ಕ್ ವಹಿಸಿದ್ರು. ಸ್ವಾಗತವನ್ನ ರವಿಕುಮಾರ್, ನಿರೂಪಣೆಯನ್ನ ಗೋಪಾಲಕೃಷ್ಣ, ಪ್ರಾರ್ಥನೆಯನ್ನ ಪ್ರಿಯಾಂಕಾ ಚಂದನ್, ವಂದನೆಯನ್ನ ಚೇತನ್ ನೆರವೇರಿಸಿದ್ರು. ವರದಿ ಪ್ರದೀಪ್ ಹೆಚ್ಇ, PrajaPower Tv, Tarikere.
ಅವರು ಇವತ್ತು ಎಲ್ಲರೂ ಒಟ್ಟಿಗೆ ಸೇರ್ತಾರೆ. ಅವರ ಅವರ ಕಾ ಕೆಲಸ ಕಾರ್ಯಗಳ ಬಗ್ಗೆ ಇರ್ಬೋದು, ಮತ್ತೊಂದು ಇರ್ಬೋದು, ಅದ್ರ ಬಗ್ಗೆ ಚರ್ಚೆಗಳನ್ನು ಮಾಡ್ತಾರೆ. ಮುಂಚೆ ಇರಲಿಲ್ಲ ಇಂಜಿನಿಯರ್ ಸಂಘ ಅಂತ ಇರಲಿಲ್ಲ. ಇಂಜಿನಿಯರ್ಸ್ ಇದ್ದರೆ ಕಡಿಮೆ ಜನ. ಈಗ ತುಂಬ ಯುವಕರುಗಳು ಇಂಜಿನಿಯರ್ಸ್ ಆಗಿ ಕನ್ಸಲ್ಟೆನ್ಸಿಗಳು ಮಾಡಿಕೊಂಡು ಬೇರೆ ಬೇರೆ ಇಲಾಖೆಗಳಲ್ಲೂ ಕೂಡ ಈ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಒಂದು ಒಳ್ಳೆ ಇದೊಂದು ಪ್ರತಿ ವರ್ಷ ಎಲ್ಲರೂ ಕೂಡ ವೃತ್ತಿಪರರು ಈ ಥರ ಮಾಡ್ತಿದ್ರೆ ನಿಜವಾಗ್ಲೂ ಕೂಡ ಒಂದು ಒಳ್ಳೆಯದು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ತುಂಬ ಚೆನ್ನಾಗಿ ಏರ್ಪಡಿಸಿದಿರಿ. ನಿಮಗೆಲ್ಲರಿಗೂ ಶುಭವಾಗಲಿ. ಇಂಜಿನಿಯರ್ಸ್ ಡೇ ದಿನ ನಿಮಗೆಲ್ಲರಿಗೂ ಶುಭವಾಗಲಿ. ನಾವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಆಗಬೇಕು, ಆ ನಿಟ್ಟಿನಲ್ಲಿ ಯೋಚನೆಗಳನ್ನ ಮಾಡಿ, ಆ ನಿಟ್ಟಿನಲ್ಲಿ ಹೊಸ ಹೊಸ ನಿಮ್ಮ ನಿಮ್ಮ ಏನು ಒಬ್ಬರು ಸ್ಟ್ರಕ್ಚರ್ ಇರ್ಬೋದು, ಒಬ್ಬರು ಇನ್ನೊಂದು ಆರ್ಕಿಟೆಕ್ಟ್ ಇರ್ಬೋದು, ಇನ್ನೊಬ್ಬರು ಇರಿಗೇಷನ್ ಇಂಜಿನಿಯರ್ ಇರ್ಬೋದು, ನಿಮ್ಮ ನಿಮ್ಮ ಯಾವ್ಯಾವ ಡಿಪಾರ್ಟ್ಮೆಂಟ್ಗಳಲ್ಲಿ ನಿಮ್ಮ ಯಾವ ತಜ್ಞರಿದ್ದೀರೋ ಅದರಲ್ಲಿ ಏನಾದರೂ ಒಂದು ಆವಿಷ್ಕಾರವನ್ನು ಮಾಡಿ ಸಾರ್ವಜನಿಕರಿಗೆ, ಜನತೆಗೆ, ಈ ಜನತೆಗೆ ಅನುಕೂಲ ಆಗೋ ರೀತಿ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಏನು ವಿಶ್ವೇಶ್ವರಯ್ಯವರ ಒಂದು ದಾರಿ ದೀಪ, ಅವರ ಒಂದು ಅವರು ಅವರು ಏನು ಕೆಲಸ ಮಾಡಿದ್ದಾರೆ ಅದರಂತೆ ನೀವು ಕೂಡ ಎಲ್ಲ ಪ್ರಯತ್ನವನ್ನು ಪಡಿ, ಒಳ್ಳೆಯ ಕೆಲಸಗಳು ಮಾಡಲಿಕ್ಕೆ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭ ಹಾರೈಸಿ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಇವತ್ತು ನನಗೆ ಸರಣಿ ಮೀಟಿಂಗ್ಗಳಿದ್ದಾವೆ, ನಾಲ್ಕೈದು ಮೀಟಿಂಗ್ಗಳಿದೆ ಸರ್. ಹಾಗಾಗಿ ನಾನು ಮೊದಲೇ ಹೇಳಿದ್ವಿ, ನಮ್ಮ ನಮ್ಮ ಪಿ ಎ ಹೇಳೋದು ಬೇಗ ಕಳಿಸ್ಕೊಡಿ, ಅಲ್ಲಿ ಕಾಯ್ತಾ ಇದ್ದಾರೆ ಅಂತೇಳಿ. ಅದರಿಂದ ಮೀಟಿಂಗ್ಸ್ಗಳು ಕಂಟಿನ್ಯೂಸ್ ತೊಗೊಂಡ್ಬಿಟ್ಟಿದ್ವಿ ಇವತ್ತು. ಅದರಿಂದ ಯಾರು ಅನ್ಯತೆ ಭಾವಿಸ್ಬೇಡಿ. ನನ್ನ ಮಾತನ್ನು ಆಡಿ ನಾನು ಇಲ್ಲಿ ನಿರ್ಗಮಿಸ್ತಿದ್ದೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶುಭವಾಗಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸಿ ಧನ್ಯವಾದ. Thank you.